ಏ ಮಮ್ಮೂಟಿ, ಬಾ ಲೋಟ ಬಾ. ಕೆಲಸ ಏನ್ ಹೇಳೋದಿಲ್ಲ, ಬಾ ನಿನಗ.
ಏನ್ರಿ, ನಾ ಆಟ ಆಡಕ್ ಹೋಗ್ಬೇಕ. ಎದಕ್ ಕರೆದ್ರಿ? ಜಲ್ದಿ ಹೇಳ್ರಿ, ನಾನು ಆಟ ಆಡಕ್ ಹೋಗ್ಬೇಕ.
ಇಂಥ ಒಳಗೆ ಎಲ್ಲಿ ಹೋಗಿದ್ದೆ ಆಟ ಆಡಕ? ತನ್ನಗ ಮನ್ಯಾಗ ಕುಂದ್ರದ್ ಬಿಟ್ಟ ಆಟ ಆಡಕ್ ಹೋಗ್ಕನಂತ.
ಇದನ್ನ ಹೇಳಾಕ ನನ್ನ ಅಲ್ಲಿಂದ ಇಲ್ಲಿವರೆಗೂ ಕರಿಬೇಕಿತ್ತನ್ರಿ? ನಿಮಗರ ಕೆಲಸ ಇಲ್ಲ ಮಾಡಾಕಂದ್ರ ನನಗೂ ಕೆಲಸ ಇಲ್ಲ ಅಂತ ಮಾಡಿರೇನ? ನಾ ಆಟ ಆಡಕ್ ಹೋಗ್ಬೇಕ್ರಿ ಅಲ್ಲಿ. ನಂದು ಟೈಮ್ ವೇಸ್ಟ್ ಮಾಡ್ತೀರಿ ನೀವು ಸುಮ್ಮ.
ಏ ನಿಂದರ, ಎಷ್ಟು ಜೋರು ಬಾಯ್ ಮಾಡ್ತಿಲ್ಲ?
ಏನ್ರಿ, ಮತ್ತೆ ಜಲ್ದಿ ಹೇಳ್ರಿ.
ಇವತ್ತು ಮುಂಜಾನೆ ಅಂಗಿ ಚಡ್ಡಿ ಹಾಕೊಲಾರ್ದ ಸಾಲಿಗೆ ಯಾಕೆ ಹೊಂಟಿದ್ದಿ?
ಏನ್ರಿಪ್ಪ ನೀವ? ನಾನು ಅರ್ಬಿ ಹಾಕೊಂಡು ಸಾಲಿಗೆ ಹೋಗಿನಿ.
ಹ್ಮ್ ಹ್ಮ್ ಅರಬಿ ಹಾಕೊಂಡ ಹೋಗಿ. ದಿನಾ ಅಂಗಿ ಚಡ್ಡಿ ಹಾಕೊಂಡು ಹೋಗವ. ಇವತ್ತು ಅದೇನೋ ಒಲ್ಲಿ ಉಟ್ಕೊಂಡ್ ಕೊಳಲ್ ಹಿಡ್ಕೊಂಡ್ ಕೊಳ್ಳಾಗ ಏನೇನೋ ಹಾಕೊಂಡು ಕಿವ್ಯಾಗ ಬೇರೆ ಕಿವ್ಯಾನ ಬೇರೆ ಹಾಕೊಂಡಿದ್ದಿ. ಹಂಗ ಡೆಕೋರೇಟ್ ಆಗಿ ಹೋದಲ್ಲ, ಯಾಕ ಏನೈತಿ ಸಾಲ್ಯಾಗ ಇವತ್ತ?
ಮತ್ತೆ ಹಂಗನ್ರಿ, ಅಂಗಿ ಚಡ್ಡಿ ಹಾಕೊಳ್ಳಾರ್ದ ಸಾಲಿಗೆ ಹೋಗಿ ಅಂತಿರ್ಲ.
ಹ್ಮ್ ಅದ ಅದ, ಅಂಗಿ ಚಡ್ಡಿ ಹಾಕೊಲಾರ್ದ ಬೇರೆ ಅರಬಿ ಹಾಕೊಂಡಿದ್ದೆಪ್ಪ ಅಷ್ಟ. ಯಾಕ ಏನೈತಿ ಇವತ್ತು ಸಾಲ್ಯಾಗ?
ಇವತ್ತು ನಮ್ಮ ಸಾಲ್ಯಾಗ ಫಂಕ್ಷನ್ ಇತ್ರಿ. ಇವತ್ತ ಕೃಷ್ಣ ಜನ್ಮಾಷ್ಟಮಿ ಐತಲ್ಲ, ಅದಕ್ಕೆ ನಮ್ಮ ಸಾಲ್ಯಾಗ ಇವತ್ತ ಫಂಕ್ಷನ್ ಮಾಡಿದ್ರಿ. ಅದಕ್ಕೆ ನನ್ಗೆ ಇವತ್ತ ಕೃಷ್ಣನ ವೇಷ ಹಾಕೊಂಬ ಅಂತಂದಿದ್ರು. ನಾ ಕೃಷ್ಣನ ಗತೆ ತಯಾರಾಗಿ ಹೋಗಿದ್ನಿ ಅದಕ್ಕೆ ಇವತ್ತು.
ಹೌದನ? ಕೃಷ್ಣ ಜನ್ಮಾಷ್ಟಮಿಗೆ ಫಂಕ್ಷನ್ ಮಾಡ್ತಾರನ ಸಾಲ್ಯಾಗ? ಏನಪ್ಪ, ಭಾರಿ ಡೆಕೋರೇಟ್ ಆಗಿದೆ ಹೋಗಿದ್ದೆಪ್ಪ, ಭಾಳ ಚಂದ ಕಾಣಕತ್ತಿದ್ದಿ. ಯಾರ ನಿಮ್ಮವ್ ತಯಾರು ಮಾಡಿದ್ಲನ?
ಹ್ಞೂ ರೀ, ನಮ್ಮ ಅವ್ವ ರೆಡಿ ಮಾಡಿದ್ಲ.
ಹೌದನ? ಭಾಳ ಚಂದ ಕಾಣಕತ್ತಿದ್ಯಪ್ಪ. ನೆದರಾಗಿರ್ತೈತಿ, ನೆದರ್ ತೆಗದ್ಲಿಲ್ಲ ನಿಮ್ಮವ್ ಬಂದಿಂದ ತೇಟ ಕೃಷ್ಣನ ಗತಿನ ಕಾಣಕತ್ತಿದ್ದಿ.
ಅದೇನೋ ಗೊತ್ತಿಲ್ರಿ ನನಗ, ನಾ ಆಟಾಡಕ್ ಹೋಗ್ತೀನ್ರಿ.
ಬಾಯಿಲ್ ಹೋಗುವಂತೆ, ನಿಮ್ ಸಾಲಾಗ ಏನೇನ್ ಮಾಡಿದ್ರಿ ಹೇಳ್ಬಾ ಫಂಕ್ಷನ್. ಏ ನಿಂದ್ರಲ್ಲಿ, ಎಲ್ಲಿ ಹೊಂಟಿ?
ಯವ್ವ, ಆಡಕ್ ಹೋಗ್ಕನ.
ಇಂಥ ಮಳೆಗೆ ಎಲ್ಲ ಆಡಕ್ ಹೋಗಿದ್ದಿಲ್ಲ? ನಡಿ ಮನೆಗೆ, ದೋತ್ ಮಳೆ ಸುರಿಯಾಕತೈತಿ, ಆಡಕ್ ಹೋಗ್ಕನಂತ. ಎಲ್ಲಿ ಆಡಕ್ ಹೋಕ್ಕಿ? ತನಕ್ ಕುಂದ್ರ ನಡಿ.
ಯವ್ವ, ಆಡಕ್ ಹೋಗ್ಕನ. ಮಳಿ ಎಲ್ಲಿ ಸುರಿಯಾಕತೈತಿ? ಮಳಿ ನಿಂತೈತಿ ನೋಡಲ್ಲೇ.
ನಿಂತೈತ ಅನ್ನಂಗಿಲ್ಲ ಮಳೆಗೆ, ನಿಂತೈತೆ ಅಂದ್ವಿ ಬಂದ ಬಿಡ್ತದ ಬನ್ನೆ ಅಂತ ಹೇಳಿ. ನಡಿ ಮನೆಗೆ, ತನ್ನಗ ಕುಂದ್ರ ನಡಿ. ಮಳೆಯಾಗ ಆಡಕ್ ಹೋಗ್ಕನಂತ ಆಡಕ್. ಎಲ್ಲಕ್ಕೆ ಆಡಕ?
ಯವ್ವ, ಒಂದೀಟ ಆಡಿ ಬರ್ತೀನ.
ಏ ಹೋಗೇ ಬಿಡ್ತ ನೋಡು. ಇಂಥ ಮಳೆಯಾಗ ಒಂದಿಟ್ಟು ತನ್ನಗ ಮನ್ಯಾಗ ಕುಂದ್ರೋದಿಲ್ಲ. ರಾಜಕ್ಕ, ಏನು ಕೆಲಸ ಮುಗೀತಾ? ಕೆಲಸ ಮುಗೀತ ಅನ್ನೋಂಗಿಲ್ಲ, ಕೆಲಸ ಇರೋದಾದ ಹಂಗ. ಬಾ ಕುಂದ್ರ, ನಿಂದ ಆತನ ಕೆಲಸ? ಕೆಲಸ ಆತ. ಈ ಮಳಿ ಸಂಬಂಧ ಎಲ್ಲಿ ಹೋಗಿ ನನ್ನಂಗಿಲ್ಲ, ಬಂದ ನನ್ನಂಗಿಲ್ಲ. ಮನ್ಯಾಗ ಕುಂದ್ರೋದ, ಎಷ್ಟೊತ್ತಂದು ಕುಂದ್ರದ ಅವ ಮನ್ಯಾಗ? ಅದಕ್ಕೆ ಬಂದು ನಾನು ಹಂಗ ಅಡ್ಡಾಡ್ಕೋತ ಏನ್ ಮಾಡಕತ್ತಾಳಂತ. ಮಳಿನ ಬಿಡವಲ್ತ್ ನೋಡಿದ, ಏಕ ಹತ್ತೆ ಬಿಟ್ಟೈತಿ. ನಿನ್ನ ಮಗನ ಮುಂಜಾನೆ ಭಾರಿ ಡೆಕೋರೇಟ್ ಮಾಡಿ ಸಾಲಿ ಕಳಿಸಿದ್ದಿ, ಭಾಳ ಚಂದ ಕಾಣಕತ್ತಿತ್ತು. ತೇಟ ಕೃಷ್ಣನ ಆಗಿತ್ತು ನೋಡು. ನೆದ್ರದ ತೆಗೆದಿಲ್ಲ ಅದಕ್ಕೆ ಬಂದಿಂದ.
ಹ್ಞೂ ರಾಜಕ್ಕ, ಇವತ್ತು ಅವ್ರ ಸಾಲೆಗೆ ಏನೋ ಫಂಕ್ಷನ್ ಇತ್ತಂತ, ಕೃಷ್ಣ ಜನ್ಮಾಷ್ಟಮಿ ಅಲ್ಲ ಇವತ್ತು. ಅದಕ್ಕೆ ಅವ್ರ ಸಾಲೆಗೆ ಏನೋ ಫಂಕ್ಷನ್ ಮಾಡಿದ್ರಂತ. ಇವಂಗ ಕೃಷ್ಣ ಆಗಿ ಬಾ ಅಂದಿದ್ರಂತ. ಅದಕ್ಕೆ ಹೇಳಿದ ಹೇಳೋಣ, ನಾನು ಅಲ್ಲೇಟ್ ಇಲ್ಲೇಟ್ ಅದನ್ನ ಇದನ್ನ ಇಸ್ಕೊಂಡು ಇಸ್ಕೊಂಡು ಮತ್ತೆ ಡೆಕೋರೇಟ್ ಮಾಡಿ ತಯಾರು ಮಾಡಿ ಕಳಿಸೀನಿ. ಹ್ಞೂ, ಬಂದಿಂದ ಎದುರು ತೆಗೆದ್ನಿ.
ಹೌದಂತ, ಸಾಲ್ಯಾಗ ಏನೋ ಫಂಕ್ಷನ್ ಮಾಡ್ತಾರಂತ. ನನಗೂ ಏನು ಗೊತ್ತಿರ್ಲಿಲ್ಲ ಬಿಡು.
ನನಗರ ಏನು ಗೊತ್ತ ರಾಜಕ್ಕ? ನನಗೂ ಏನು ಗೊತ್ತಿರಲಿಲ್ಲ. ಐದಾ ಮಮ್ಮೂಟಿ ಬಂದು ಹೇಳಿದಾಗನೇ ಗೊತ್ತು ನನಗೂ. ನನಗರ ಏನು ಗೊತ್ತ ಸಾಲ್ಯಾಗ ಫಂಕ್ಷನ್ ಮಾಡ್ತಾರಂತ.
ಪಿಂಕ್ ಹೋಗ್ಲಿಲ್ಲ ನೀವು ಸಾಲಿಗೆ?
ಆಕಿನೂ ಹೋಗ್ಯಾಳ ರಾಜಕ್ಕ, ಆಕಿನೂ ಹೋಗ್ಯಾಳ. ಆಕಿಗೆ ರಾಧಾ ಆಗಿ ಬಾ ಅಂದಿದ್ರಂತ. ಆಕಿ ಸೀರೆ ಉಟ್ಕೊಂಡು ಆಕಿ ತಯಾರಾಗಿ ಹೋಗ್ಯಾಳ.
ಹೌದನ? ಪಿಂಕಿಗೆ ರಾಧಾ ಆಗಿ ಬರ್ಬೇಕಂತ ಹೇಳ್ಯಾರನ? ನೀ ತಯಾರು ಮಾಡಿದ್ದೇನ ಆಕಿನ? ಮತ್ತೆ ನಾನು ನೋಡ್ಲೇ ಇಲ್ಲಲ್ಲ. ನೋಡ್ದಿದ್ದಲ್ಲ ನಾನು, ಕಳಿಸ್ಬೇಕಿಲ್ಲ ನಮ್ಮ ಮನೆಗೆ ಇಟ್ಟ.
ನಾ ತಯಾರು ಮಾಡಿಲ್ಲ ರಾಜಕ್ಕ, ಮಂಜಿ ಮಗಳಂತೆಲ್ಲ ಹೋಗಿದ್ಲ, ಮಂಜಿ ಮಗಳ ಡೆಕೋರೇಟ್ ಮಾಡಿದ್ಲ. ನನಗೆಲ್ಲಿ ಬರ್ಬೇಕು ರಾಧನ್ ಗತೆ ತಯಾರು ಮಾಡಕ್ಕೆ? ಸೀರೆ ಸುತ್ತಂದ್ರೆ ಇನ್ನೊಂದು ಒಂದು ಸೀರೆ ಸುತ್ತನು. ಅದನ್ನ ಬಿಟ್ಟ ಇಲ್ಲಿ ಹುಬ್ಬಿಗೆ ಹಚ್ಚೋದು, ಕಣ್ಣಿಗೆ ಹಚ್ಚೋದು, ಇಲ್ಲಿ ಕಪಾಳಕ್ಕೂ ಎಂತಾದ ಹಚ್ತಾರಲ್ಲ ಕೆಂಪಂಗ, ಇಲ್ಲಿ ಕಪಾಳಕ್ಕೆ ಹಚ್ಚೋದು, ಹೆನಲ್ ಹಾಕ್ತಾರೆ ಹೆಂಗೋ ಹೆನಲ್ ಹಾಕಿದ್ಲ. ಎಂತ ಚಂದ ರೆಡಿ ಮಾಡಿ ಕಳ್ಸಿದ್ಲ. ಭಾಳ ಚಂದ ಕಾಣಕತ್ತಿತ್ತ.
ಹೌದನ? ನಮ್ಮ ಮನೆಗೆ ಕಳಿಸ್ಬಾರ್ದನ? ನಾನಟ್ ನೋಡ್ತಿದ್ನಲ್ಲ.
ಅಯ್ಯ, ನೆನಪಾಗಿಲ್ಲ ರಾಜಕ್ಕ, ನೆನಪಾಗಿದ್ರೆ ಕಳಿಸ್ತಿದ್ ನಾನು. ಈಗ ಸಂಜೆ ಮುಂದೆ ಸಾಲಿಂದ ಬರುವಾಗ, ಸಂಜೆ ಮುಂದೆ ಅಂತ ಮಧ್ಯಾಹ್ನ ಬಂದ್ಲ, ಎರಡು ಕೈಯಾಗ ಹಿಡ್ಕೊಂಡ್ ಬಂದಾಳ ಅದನ್ನ ಸೀರೆ. ಹಾಗೆ ಸಾಕಾಗಿ ಹೋಗ್ಬಿಟ್ಟೈತೆ ಅದನ್ನ ಸೀರೆ ಉಟ್ಕೊಂಡು ಹೇಳಾಕತ್ತಾಳ ಬಂದು.
ರಾಜಕ್ಕ.